ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಸಹ ಗೊತ್ತಾಗಿದೆ ಅಲ್ವಾ, ಒಂದು ತುಂಬಾ ಖುಷಿಯಾಗಿದೆ ಅಂತ ಹೇಳ್ತೀನಿ. ಏಕೆಂದರೆ ನನ್ನ ಒಂದು ಚಾನಲ್ಲು ಮಾನಿಟೈಸೇಷನ್ ಆನ್ ಆಯಿತು ಸ್ನೇಹಿತರೆ. ತುಂಬಾ ಖುಷಿಯಾದಂತಹ ಒಂದು ಖುಷಿ ಅಂತಲೇ ಹೇಳ್ಬೋದು. ಏಕೆ ಅಂದರೆ ನಾವೊಂದು ತುಂಬಾ ದಿನಗಳಿಂದ ಒಂದು ಪ್ರಯತ್ನವನ್ನು ಪಡ್ತಾ ಇರ್ತೀವಿ. ಒಂದು ಈ ಒಂದು ಯೂಟ್ಯೂಬ್ ಚಾನಲ್ನ ಒಂದು ನಮ್ಮ ಮಕ್ಕಳನ್ನ ಯಾವ ರೀತಿ ಪ್ರೀತಿಯಿಂದ ಬೆಳೆಸ್ತೀವೋ ಅದೇ ರೀತಿ ಪ್ರೀತಿಯಿಂದ ಕಾಳಜಿಯಿಂದ ಚಾನಲ್ಗೆ ನಮ್ದು ಏನೇ ಕಷ್ಟ ಇರಲಿ, ಕೆಲಸಗಳಿರಲಿ ಎಲ್ಲವನ್ನು ಸಹ ಮುಗಿಸ್ಕೊಂಡು ಒಂದು ಸಹನೆಯಿಂದ ಒಂದು ಪ್ರೀತಿಯಿಂದ ಏನೋ ಒಂದು ವಿಡಿಯೋವನ್ನು ನಾವು ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಅದಕ್ಕೆ ಒಂದು ಪ್ರ ಆ ಒಂದು ಪ್ರಯತ್ನಕ್ಕೆ ಒಂದು ಫಲ ಸಿಕ್ಕಾಗ ತುಂಬಾ ಖುಷಿಯಾಗುತ್ತೆ ಸ್ನೇಹಿತರೆ. ಹೌದು, ಆ ಒಂದು ಯೂಟ್ಯೂಬ್ ಚಾನಲ್ ಮಾಡುವಂತಹ ಎಲ್ಲರಿಗೂ ಸಹ ಗೊತ್ತಿದ್ದೇ ಇರುತ್ತೆ ಆ ಒಂದು ಎಕ್ಸೈಟ್ಮೆಂಟ್ ಏನು ಅಂತಂದು. ಹೌದು ಸ್ನೇಹಿತರೆ, ನನ್ನ ಚಾನಲ್ನು ಸಹ ಮಾನಿಟೈಸೇಷನ್ ಆನ್ ಆಯಿತು, ತುಂಬಾ ಖುಷಿ ಆಗ್ತಾಯಿದೆ ಸ್ನೇಹಿತರೆ. ಅದಕ್ಕೆಲ್ಲದಕ್ಕೂ ಸಹ ನೀವೇ ಕಾರಣ. ನಿಮ್ಮ ಸಪೋರ್ಟು, ನಿಮ್ಮ ಸಹಕಾರ, ನಿಮ್ಮ ಆಶೀರ್ವಾದದಿಂದ ನನ್ನ ಚಾನಲ್ ಮಾನಿಟೈಸೇಷನ್ ಆನ್ ಆಗಿದೆ. ಇನ್ನು ಮುಂದೆನೂ ಸಹ ನಿಮ್ಮ ಸಪೋರ್ಟು, ನಿಮ್ಮ ಸಹಕಾರ, ನಿಮ್ಮ ಒಂದು ಪ್ರೋತ್ಸಾಹ ಇರಲಿ ಸ್ನೇಹಿತರೆ. ಇನ್ನೂ ಸಹ ನಾನು ಮುಂದಿನ ವೀಡಿಯೋಗಳಲ್ಲಿ ಇನ್ನೂ ಉತ್ತಮವಾದಂತಹ ವೀಡಿಯೋಗಳನ್ನು ಒಂದು ಯೂಸ್ಫುಲ್ ಆಗಿರುವಂಥ ಕಂಟೆಂಟ್ ಮುಖಾಂತರ ನಾನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನನ್ನ ಪ್ರಯತ್ನವನ್ನು ಮೀರಿ ಒಂದು ಯೂಸ್ಫುಲ್ ಆಗಿರುವಂಥ ವೀಡಿಯೋಗಳನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಅದಕ್ಕೆ ನಿಮ್ಮ ಸಹಕಾರ ಯಾವಾಗಲೂ ಸಹ ಇರಲಿ. ನಿಮ್ಮ ಸಹಕಾರಕ್ಕೆ ನಾನು, ನಿಮ್ಮ ಆಶೀರ್ವಾದಕ್ಕೆ ನಾನು ಚಿರಋಣಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹೌದು, ನಾವು ಎಷ್ಟೊಂದು ಕಷ್ಟಪಟ್ಬಿಟ್ಟು ಮಾಡ್ತಾ ಇರ್ತೀವಿ. ಆ ಒಂದು ವೀಡಿಯೋಕ್ಕೆ, ಆ ಒಂದು ಚಾನಲ್ಗೆ ಒಂದು ಸಕ್ಸಸ್ ಸಿಕ್ಕಾಗ ಅದು ತುಂಬಾ ಖುಷಿಯಾಗುತ್ತೆ. ನಾವು ಹಿಂದೆ ಕಷ್ಟಪಟ್ಟಿದ್ದನ್ನೆಲ್ಲನೂ ಸಹ ನಾವು ಇದ್ರ ಮೂಲ ಮೂಲಕ ಮರಿಬೋದು ಅಂತ ಹೇಳ್ತೀನಿ. ಹೌದು ಸ್ನೇಹಿತರೆ, ನನ್ನ ಚಾನಲ್ನ ಮಾನಿಟೈಸೇಷನ್ ಆನ್ ಮಾಡಿಕೊಟ್ಟಿದ್ದು ಒಂದು ಸಾಜನ್ ಟೆಕ್ ಅಂತಂದು ಹೇಳ್ಬಿಟ್ಟು ಒಂದು ಯೂಟ್ಯೂಬ್ ಟೆಕ್ ಚಾನಲ್ ಇದೆ ಸ್ನೇಹಿತರೆ. ಆ ಒಂದು ಬ್ರದರ್ ನನ್ನ ಒಂದು ಚಾನಲ್ನ ಮಾನಿಟೈಸೇಷನ್ ಆನ್ ಮಾಡಿಕೊಟ್ರು. ಇವರೇ ನೋಡಿ, ಇವರು ತುಂಬ ಚೆನ್ನಾಗಿ ನಿಮ್ಮ ಒಂದು ಏನೇ ಪ್ರಾಬ್ಲಮ್ ಇದ್ದರೂ ಸಹ ಯೂಟ್ಯೂಬಲ್ಲಿ ಸಾಲ್ವ್ ಮಾಡ್ತಾರೆ. ಇವರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಏನೇ ಒಂದು ಇನ್ಫಾರ್ಮೇಷನ್ ಇದ್ದರೂ ಅವರ ಚಾನಲಲ್ಲಿ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ, ಅವ್ರು ರಿಪ್ಲೈ ಕೊಡ್ತಾರೆ. ನನ್ನ ಒಂದು ಚಾನಲ್ಗೂ ಅಷ್ಟೇ ಸ್ನೇಹಿತರೆ, ಅವರು ತುಂಬಾ ಚೆನ್ನಾಗಿ ಒಂದು ರಿಪ್ಲೈ ಮಾಡಿ ನನ್ನ ಒಂದು ಚಾನಲ್ನ ಮಾನಿಟೈಸೇಷನ್ ಆನ್ ಮಾಡಿಕೊಟ್ಟಿದ್ದಾರೆ. ಆ ಬ್ರದರ್ಗೆ ಈ ಮೂಲಕ ನನ್ನ ಒಂದು ತುಂಬು ಹೃದಯದ ಒಂದು ಧನ್ಯವಾದಗಳನ್ನು ಹೇಳ್ತೀನಿ ಸ್ನೇಹಿತರೆ.
ಇವರ ಚಾನಲಲ್ಲೂ ಅಷ್ಟೇ ಒಂದು ಹೊಸ ಯೂಟ್ಯೂಬರ್ಗಳಿಗೆ ಯಾವ ರೀತಿಯೆಲ್ಲ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು, ಯಾವ ರೀತಿಯೆಲ್ಲ ಸ್ಟೆಪ್ಸ್ನೆಲ್ಲ ಫಾಲೋ ಮಾಡಬೇಕು ಅನ್ನೋದನ್ನು
ಇವರ ಚಾನಲ್ನಲ್ಲಿ ತುಂಬ ಚೆನ್ನಾಗಿ ಒಂದು ಮೆನ್ಷನ್ ಮಾಡಿದ್ದಾರೆ. ಚಾನಲಲ್ಲಿ ವೀಡಿಯೋಸ್ ಇದೆ, ನೀವು ಸಹ ಹೋಗಿ ನೋಡಿ ಇವರ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಒಂದು ವೀಡಿಯೋಸ್ನ ಮಾಡ್ತಾರೆ. ಹಾಗೆ ಏನೇ ಪ್ರಾಬ್ಲಮ್ ಇದ್ದರೂ ಸಹ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಸಾಜನ್ ಟೆಕ್ನ.
ಈ ಬ್ರದರ್ ನಿಮಗೆ ಎಲ್ಪ್ ಮಾಡ್ತಾರೆ ಸ್ನೇಹಿತರೆ. ನನ್ನ ಚಾನಲ್ನು ಅಷ್ಟೇ ತುಂಬ ಚೆನ್ನಾಗಿ ಮಾನಿಟೈಸೇಷನ್ ಮಾಡಿಕೊಟ್ಟಿದ್ದಾರೆ. ನಾವು ಮಾನಿಟೈಸೇಷನ್ ಮಾಡುವಾಗ ಏನಾದರೂ ಪ್ರಾಬ್ಲಮ್ ಆದರೆ ತುಂಬಾ ಒಂದು ಕಷ್ಟ ಆಗುತ್ತಲ್ವ. ನಾವು ಕಷ್ಟಪಟ್ಟು ಒಂದು ಯೂಟ್ಯೂಬ್ ಚಾನಲ್ನ ಮಾಡಿರ್ತೀವಿ, ಅದರಲ್ಲಿ ಕೊನೆ ಟೈಮಲ್ಲಿ ಪ್ರಾಬ್ಲಮ್ ಆದರೆ ಕಷ್ಟ ಆಗುತ್ತೆ. ನಾನು ರಿಸ್ಕ್ ತೊಗೊಳೋದು ಬೇಡ ಅಂದ್ಬಿಟ್ಟು ಸಾಜನ್ ಟೆಕ್ ಅವರ ಬ್ರದರ್ ಕೈಲೇ ನಾನು ಅವರ ಒಂದು ಚಾನಲಲ್ಲಿ ಅವ್ರ ನಂಬರ್ ಇತ್ತು, ಅವು ಅಲ್ಲಿ ಅದಕ್ಕೆ ವಾಟ್ಸಪ್ ಮಾಡಿಬಿಟ್ಟು ನಾನು ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಹೇಳಿದೆ ಮಾ ಒಂದು ಮಾನಿಟೈಸೇಷನ್ ಮಾಡಿಕೊಡಿ ಅಂತ. ಅವ್ರು ಮಾಡಿಕೊಟ್ಟಿದ್ದಾರೆ. ನೀವು ಅಷ್ಟೇ ಅವ್ರ ಚಾನಲ್ನ ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಏನೇ ಪ್ರಾಬ್ಲಮ್ ಇದ್ದರೂ ಸಹ ಅವ್ರು ಸಾಲ್ವ್ ಮಾಡ್ತಾರೆ ಸ್ನೇಹಿತರೆ. ನನ್ನ ಚಾನಲ್ಗೂ ಅಷ್ಟೇ ತುಂಬ ಚೆನ್ನಾಗಿ ಇರುವಂಥ ಪ್ರಾಬ್ಲಮ್ ಏನು ಪ್ರಾಬ್ಲಮ್ ಇರಲಿಲ್ಲ ನನ್ನ ಚಾನಲಲ್ಲಿ. ಹಾಗಾಗಿ ಈಸಿಯಾಗಿ ಮಾನಿಟೈಸೇಷನ್ ಆನ್ ಆಯಿತು ನನ್ನ ಒಂದು ಚಾನಲ್ಲು. ಆ ಒಂದು ಬ್ರದರ್ಗೆ, ಒಂದು ಸಾಜನ್ ಟೆಕ್ ಅವರ ಒಂದು ಶರಣ್ ಬ್ರದರ್ಗೆ ಈ ಮೂಲಕ ತುಂಬ ಹೃದಯದ ಧನ್ಯವಾದಗಳನ್ನು ಮತ್ತೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಅಷ್ಟೇ ಸ್ನೇಹಿತರೆ, ನಿಮ್ಮ ಚಾನಲ್ಗೆ ಯಾರಾದರೂ ಮಾನಿಟೈಸೇಷನ್ ಆನ್ ಮಾಡ್ಕೋಬೇಕು ಅಂತ ಅನ್ನುವಂಥದ್ದು ಅನ್ನುವಂಥವ್ರಿದ್ದರೆ ಸಾಜನ್ ಟೆಕ್ ಚ ಯೂಟ್ಯೂಬ್ ಚಾನಲ್ನ ಒಂದು ಟೆಕ್ ಚಾನಲ್ನ ಒಂದು ವಿಸಿಟ್ ಮಾಡಿ. ಆಮೇಲೆ ಆಮೇಲೆ ನನ್ನ ಒಂದು ಚಾನಲ್ನ ಹೇಗೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಮಾನಿಟೈಸೇಷನ್ ಮಾಡೋದಕ್ಕೆ ಏನೆಲ್ಲ ಪ್ರೊಸೆಸನ್ನು ಅವರು ಮಾಡಿದರು ಅನ್ನೋದನ್ನು ಅವರ ಚಾನಲಲ್ಲಿ ಒಂದು ವೀಡಿಯೋಗಳನ್ನ ರೀಸೆಂಟಾಗಿ ಮೂರ್ನಾಲ್ಕು ವೀಡಿಯೋನ ಅಪ್ಲೋಡ್ ಮಾಡಿದ್ದಾರೆ ಬ್ರದರ್. ನೀವು ಸಹ ವಿಸಿಟ್ ಮಾಡಿ ಆ ವೀಡಿಯೋಗಳನ್ನೆಲ್ಲ ಚೆಕ್ ಮಾಡಿ, ನಿಮಗೂ ಗೊತ್ತಾಗುತ್ತೆ ಯಾವ ರೀತಿ ಎಲ್ಲ ಒಂದು ಫಾಲೋ ಮಾಡಬೇಕು, ಏನೆಲ್ಲ ಪ್ರೊಸೀಜರ್ ಇದ್ದಾವೆ, ನಾವು ಏನೆಲ್ಲ ಒಂದು ಫಾಲೋ ಮಾಡಿ ವೀಡಿಯೋಗಳನ್ನ ಮಾಡಬೇಕು ಅನ್ನೋದನ್ನು ಅವರು ಹೇಳಿದ್ದಾರೆ ಎಲ್ಲನೂ ಸಹ. ಅವರ ಒಂದು ಚಾನಲಲ್ಲಿ ವಿಸಿಟ್ ಮಾಡಿ ನಿಮಗೂ ಸಹ ಗೊತ್ತಾಗುತ್ತೆ ಸ್ನೇಹಿತರೆ. ನೀವೇ ಏನಾದರೂ ನಿಮ್ಮ ಚಾನಲ್ನ ಮಾನಿಟೈಸೇಷನ್ ಆನ್ ಮಾಡ್ಕೋಬೇಕು ಅಂದರೆ ನಿಮಗೆ ಎಲ್ಪ್ ಆಗುತ್ತೆ. ಒಂದು ಬ್ರದರ್ನ ಚಾನಲ್ನ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿದಂಥ ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಇದೇ ರೀತಿಯಾಗಿರುವಂಥ ಒಂದು ಯೂಸ್ಫುಲ್ ಆಗಿರುವಂಥ ಇನ್ಫಾರ್ಮೇಷನೇಟಿವ್ ವಿಡಿಯೋಗಳ ಮುಖಾಂತರ ಮತ್ತೆ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ನನ್ನ ನನ್ನ ಒಂದು ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.